ಇದೆಲ್ಲದರ ನಡುವೆ ಮುಡಾ ಕುಣಿಕೆ ದಿನದಿಂದ ದಿನಕ್ಕೆ ಬಿಗಿ ಆಗ್ತಾ ಇದೆ. ಮುಡಾ ಪ್ರಾಧಿಕಾರದಲ್ಲಿ ಫೈಲ್ಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಈಗಾಗಲೇ ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದೆ. ಯಾಕಂದರೆ ಈ ಲೋಕಾಯುಕ್ತರು ಯಾವ ಸಂದರ್ಭದಲ್ಲಿ ಯಾವ ದಾಖಲೆಗಳನ್ನು ಕೇಳ್ತಾರೆ ಹೇಳೋಕ್ಕಾಗಲ್ಲ ಲೋಕಾಯುಕ್ತ ಅಧಿಕಾರಿಗಳು. ಹೀಗಾಗಿ ಹಳೆಯ ದಾಖಲಾತಿಗಳನ್ನೆಲ್ಲವನ್ನೂ ಕೂಡ ಒಟ್ಟು ಮಾಡ್ತಾ ಇದ್ದಾರೆ. ಎಲ್ಲವನ್ನೂ ಕೂಡ ಒಟ್ಟು ಮಾಡಿಕೊಟ್ರು ಅಂತಂದರೆ ಒಟ್ಟೊಟ್ಟಾಗೆ ಸಮಸ್ಯೆಗಳು ಬರ್ತವೆ ಅಂತ ಅರ್ಥ. ಇದನ್ನು ಮುಖ್ಯಮಂತ್ರಿಗಳು ಎದುರಿಸಲೇಬೇಕು. ನಾವು ತೋರಿಸ್ತಾ ಇದ್ದೀವಿ ನೋಡಿ ಡಾಕ್ಯುಮೆಂಟ್ಗಳು ಹೆಂಗೆ ಬರ್ತಾ ಇವೆ ಅಂತ. ಇದು ಯಾವ್ಯಾವ ದಾಖಲಾತಿಗಳನ್ನು ಕೇಳಬಹುದು ಅನ್ನೋದರ ವಿವರಗಳನ್ನು ಇಟ್ಟುಕೊಂಡು ಅದಕ್ಕೆ ಬೇಕಾದಂಥ ಎಲ್ಲ ವಿವರಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಇವ್ರ ತಲೆಗೆ ಬರುತ್ತೆ, ಯಾಕೆ ಬೇಕು ಸಹವಾಸ. ಎಲ್ಲ ವಿವರಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ಆ ದೃಶ್ಯಾವಳಿಗಳನ್ನು. ಮುಡಾ ಮುಡಾ ಪ್ರಾಧಿಕಾರದಲ್ಲಿ ಫೈಲ್ಗಳ ಮೇಲೆ ಫೈಲ್ಗಳನ್ನ ಇಟ್ಕೊಂಡು ಬರ್ತಾ ಇರುವಂಥವ್ರು. ಸ್ಕ್ರೀನ್ನ ಎಡಭಾಗದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಮುಖ್ಯಮಂತ್ರಿಗಳು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಸುಮ್ಮನಿದ್ದಷ್ಟು ಕೂಡ ಚಿಂತೆ ಜಾಸ್ತಿ ಆಗುತ್ತೆ ಅಂತ. ಜೊತೆಗೆ ನಾನು ತುಂಬ ಅದನ್ನು ತಲೆಗೆ ಹಚ್ಕೊಂಡಿಲ್ಲ ಅಂತ ತೋರಿಸುವಂಥ ಪ್ರಯತ್ನ ಕೂಡ ಹೌದಿದು.